ನಿನ್ನಾಟ ಬಲ್ಲವರು ಶಿವನೇ, ನಿನ್ನಾಟ ಬಲ್ಲವರು ಯಾರ್ಯಾರೋ.
ಶಿವ ಹರ ಹರ ಮಹಾದೇವ. ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಶ್ರೀ ಜಗದ್ಗುರು ಪ್ರತಾಪೇಶ್ವರ ಮಹಾರಾಜ್ ಕಿ. ಶಿವ ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾ.
ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ. ಒಂದೇ, ಒಂದೇ.
ಒಂದೇ ರೇಣುಕಂ, ಒಂದೇ. ಶಿವಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ 1008 ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರ ಸೋಮೇಶ್ವರ ರಾಜಕೇಂದ್ರ ಶಿವಾಚಾರ್ಯ ಭಗವತ್ಪಾದ ಮಹಾ. ಜೈ ಮಂಗಳಂ ಜೈ ನಮಃ ಪಾರ್ವತಿ ಶಿವ ಹರ ಮಹಾದೇವ್. ಶ್ರೀ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ. ರಂಭಾಪುರಿ ಮಹಾಪೀಠದಿಂದ ಮಹಾಸನ್ನಿಧಿಯವರು ದಂಪತಿಗಳಿಗೆ ಆಶೀರ್ವಾದವನ್ನ
ದರ್ಶನ ಆಶೀರ್ವಾದವನ್ನು ದಯಪಾಲಿಸಲು ದಯಮಾಡಿಸಿರುವ ಶ್ರೀ ಜಗದ್ಗುರು ರಂಭಾಪುರಿ ಮಹಾಸನ್ನಿಧಿಯವರ ಪಾವನ ಸಾನ್ನಿಧ್ಯಕ್ಕೆ ಭಕ್ತಿ ಅನಂತ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಈ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಪರಮ ಪೂಜ್ಯರಲ್ಲಿ ಕೂಡ ಭಕ್ತಿ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಎಲ್ಲ ಈ ಊರಿನ ಪರವೂರಿನಿಂದ ಬಂದಂತಹ ಶ್ರೀಮಠದ ಸಮಸ್ತ ಸತ್ಪತ್ನಿ ಮತ್ತು ಮಾತೆಯರೇ ಮತ್ತು ಗಣ್ಯಮಾನ್ಯ ಅತಿಥಿ ಮಹೋದಯರೇ, ಈ ಒಂದು ಗ್ರಾಮದಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮ ಅದು ಬಹಳ ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಒಂದು ಮಠಕ್ಕೆ ಹಿಂದೆ ಕೆಲವು ವರ್ಷಗಳ ಹಿಂದೆ ಜಗದ್ಗುರು ಮಹಾಸ್ವಾಮಿಗಳು ದಯಮಾಡಿಸಿ ಈ ಮಠದ ಒಂದು ಅಭಿವೃದ್ಧಿಗಾಗಿ, ಮಠದ ಜೀರ್ಣೋದ್ಧಾರಕ್ಕಾಗಿ ಸಂಪೂರ್ಣವಾಗಿರ್ತಕ್ಕಂಥ ಆಶೀರ್ವಾದ ಮಾಡಿ, ಯಾವ ವ್ಯಕ್ತಿ ಗುರುವಿನ ಸಂಪೂರ್ಣವಾಗಿರ್ತಕ್ಕಂಥ ಆಶೀರ್ವಾದ ಪಡಿತಾನಲ್ಲ, ಅವನ ಜೀವನದಲ್ಲಿ ಎಲ್ಲವನ್ನು ಸಾಧನೆ ಮಾಡತಕ್ಕಂಥ ಶಕ್ತಿ ಅವನಲ್ಲಿ ಬರ್ತದೆ. ಆಗ ಕಲ್ಲಯ್ಯ ಸ್ವಾಮಿಗಳಲ್ಲಿ
ವಿವಾಹದ ಮಹಾಸನ್ನಿಧಿಯ ನೇತೃತ್ವದಲ್ಲಿ ಇರ್ತಕ್ಕಂಥದ್ದು. ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು ಅಂತ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀನಿ ಸರ್. ದಯವಿಟ್ಟು ಸರ್, ನಮ್ಮ ಸೈನಿಕ ಬಂಧುಗಳು ವಿನಂತಿ ಮಾಡಿಕೊಳ್ತೇನೆ ಸರ್.
ಸರ್, ಎಲ್ಲ ಸೈನಿಕರಲ್ಲಿ ನಾನು ವಿನಂತಿ ಮಾಡ್ತೀನಿ, ವೇದಿಕೆ ಬಿಟ್ಟು ನಿರ್ಗಮಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಎಲ್ರು. ಎಲ್ರು ಈ ಕಡೆ ನೋಡ್ರಿ. ಹಲೋ.
ರಂಭಾಪುರಿ ಮಠದ ಶಾಖೆಯ ಪೀಠಾಧೀಶರ ಸಮ್ಮುಖದಲ್ಲಿ ಇವತ್ತಿನ ದಿವಸ ಚಿಪ್ಪಲಗಟ್ಟಿ ಗ್ರಾಮದ ಒಂದು ರಂಭಾಪುರಿ ಒಂದು ಶಾಖೆಗೆ ಅವರ ಪೀಠಾಧೀಶರ ಸಮ್ಮುಖದ ಮೇರೆಗೆ, ಎಲ್ಲ ಸದ್ಭಕ್ತರ ಮೇರೆಗೆ ಇವತ್ತಿನ ದಿವಸ ನಮ್ಮ ಚಿಪ್ಪಲಗಿರಿ ಸ್ವಾಮೀಜಿಯವರ 60ನೆಯ ಹುಟ್ಟುಹಬ್ಬದ ಒಂದು ನಿಮಿತ್ತವಾಗಿ ಇವತ್ತು ಕಾರ್ಯಕ್ರಮ ಇತ್ತು. ಈ ಮಠ ಇನ್ನೂ ಹೆಚ್ಚಿನ ಉನ್ನತ ಮಟ್ಟವಾಗಿ ಬೆಳೀಲಿ ಅಂತ ಹೇಳಿ ಭಗವಂತನಲ್ಲಿ ಮತ್ತು ಎಲ್ಲ ಸ್ವಾಮೀಜಿಗಳಲ್ಲಿ ಪ್ರಾರ್ಥಿಸ್ತೇನೆ. ಈ ಸ್ವಾಮೀಜಿಯವರ ನಿಸ್ವಾರ್ಥ ಎಲ್ಲ ಭಕ್ತರ ಜೊತೆ ನಡ್ಕುವಂತ ಒಂದು ಸ್ವಭಾವ ಬಹಳ ಅನನ್ಯವಾಗೈತಿ. ಇನ್ನೂ ಅವರು ಈ ಮಠಕ್ಕ ಭಕ್ತಾದಿಗಳು ಹೆಚ್ಚಾಗಿ ಬಂದು ಇನ್ನೂ ಉನ್ನತ ಮಟ್ಟದಲ್ಲಿ, ರಾಜ್ಯ ಮಟ್ಟದಾಗ, ದೇಶ ಮಟ್ಟದಾಗ ಬೆಳೀಲಿ. ಇವತ್ತಿನ ದಿವಸ ಎಲ್ಲ ಸದ್ಭಕ್ತರು ಸ್ವಯಂ ಇಚ್ಛೆ ಇವತ್ತು ಹೊಟ್ಟೆ ಹಸಿದ್ರು ಕೂಡ, 4 ಗಂಟೆ ಟೈಮ್ ಆದ್ರೂ ಕೂಡ ಎಲ್ಲ ಭಕ್ತಾದಿಗಳು ಶಾಂತ ರೀತಿಯಲ್ಲಿ ಕೂತು ಎಲ್ಲ ಒಂದು ಸ್ವಾಮೀಜಿಗಳ ಬಂದಂತ ಒಂದು 60 ಸ್ವಾಮೀಜಿಗಳದಾರ ನಮ್ಮ ರಾಜ್ಯದಾರ. ಎಲ್ಲ ಸ್ವಾಮೀಜಿಗಳ ಒಂದು ಪ್ರವಚನ ಏನು ನುಡಿಗಳು ಮಾತಾಡಿದಾರ, ಎಲ್ಲರೂ ಶಾಂತ ರೀತಿಯಿಂದ ನಮ್ಮ ತಾಯಂದಿರು ಇರ್ಬೋದು, ನಮ್ಮ ಅಕ್ಕಂಗರು ಇರ್ಬೋದು, ಎಲ್ಲ ನನ್ನ ಹಿರಿಯರು ಮತ್ತು ಯುವಕರು ಎಲ್ಲರೂ ಶಾಂತರಿಂದ ಕೇಳಿ ಮನಸ್ಸೊಂದು ಹಗುರ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನೂ ಆ ಭಕ್ತರಿಗೆ ಹೆಚ್ಚಿನ ಒಂದು ಆಯುಷ್ಯ ಆರೋಗ್ಯನು ಈ ಮಠದಿಂದ ಎಲ್ಲರಿಗೂ ಒಂದು ಸಿಗ್ಲಿ ಅಂತ ಹಾರೈಸುತ್ತಾ ಇವತ್ತೊಂದು ಎರಡು ಮಾತನ್ನು ಮುಗಿಸ್ತೇನೆ. ನೇಗಿಲಯೋಗಿ ರೈತ ಸಂಘ ರಾಜ್ಯಾಧ್ಯಕ್ಷ ರವಿ.
ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ 1008 ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ಭಗವತ್ಪಾದಂಗಳವರ ಸಾನ್ನಿಧ್ಯದಲ್ಲಿ ಹಾಗೂ ಹೊಸಯರ ಉದ್ರೆಯ ಚಂದ್ರಗಿಯ ಶ್ರೀಗಳವರ ಇಚ್ಛೆಯ ಮೇರೆಗೆ ಎಲ್ಲ ಸಕಲ ಕಾರ್ಯಕ್ರಮಗಳು ಸಾಂಗವಾಗಿ ಸಾಗಿ ಬಂದಿರುತ್ತವೆ. ಶ್ರೀಮಠವು 600 ವರ್ಷದ ಇತಿಹಾಸ ಇರುತ್ತದೆ. 600 ಇತಿಹಾಸದಲ್ಲಿ ನಾನು 19ನೆಯ ಪೀಠಾಧಿಕಾರಿಯಾಗಿ ಸ್ವೀಕಾರ ಮಾಡಿದ್ದು 1993ರಲ್ಲಿ. ತದನಂತರ 93ರಿಂದ ಸಂಚಾರವನ್ನು ಗೈದ ಸಕಲ ಗೋವಾ, ಮಹಾರಾಷ್ಟ್ರ, ಕರ್ನಾಟಕದ ಪ್ರಾಂತ್ಯದಲ್ಲಿ ಸಹಿತವಾಗಿ ನನಗೆ ಸಾಕಷ್ಟು ಭಕ್ತ ಸಮೂಹವು ನನಗೆ ಸಹಕಾರ ಮಾಡಿ ನನ್ನನ್ನು ಒಂದು ಉತ್ತಮವಾದಂತಹ ಗುರುಪೀಠಕ್ಕೆ ನನ್ನನ್ನು ನೇಮಕ ಮಾಡಿದ್ದಾರೆ. ಆ ಗುರುಪೀಠದ ಪರಂಪರೆಗಾಗಿ ನಾನು ಏನು ಮಾಡಬೇಕಾಗಿದೆ, ಆ ಕಾರ್ಯವನ್ನ ಸಕಲ ಸರ್ವ ಸದ್ಭಕ್ತರ ಇಚ್ಛೆಯ ಮೇರೆಗೆ 2011ರಲ್ಲಿ ಹಳೆ ಮಠವನ್ನು ತೆಗೆದು ಹೊಸ ಮಠವನ್ನು ಮಾಡಿದೆ. ತದನಂತರ ನಮ್ಮೂರಿನ ಗೌಡರಾದಂಥ ಪಾಟೀಲರು 3 ಗುಂಟೆ ಜಾಗವನ್ನು ಕೊಟ್ಟರು. ಅದರಲ್ಲಿ ಸಮುದಾಯ ಭವನವನ್ನ ಮಾಡಿಸಿ ಆ ಸಮುದಾಯ ಭವನಕ್ಕೆ ಎಲ್ಲ ಸಕಲ ಸರ್ವ ಸದ್ಭಕ್ತರ ಇಚ್ಛೆ ಅವರಿಗೆ ಒಂದು ಒಳ್ಳೆಯದಾಗಲಿ, ಭಕ್ತರಿಗೆ ಒಂದು ಒಳ್ಳೆಯದಾಗಲಿ, ಭಕ್ತರಿಗೋಸ್ಕರವಾಗಿ ಯಾವುದೇ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇನೆ. ಇದಕ್ಕೆ ಎಲ್ಲವೂ ಸಾಕ್ಷೀಭೂತ ಯಾರಪ್ಪ ಅಂತಂದ್ರ ಆ ಜಗನ್ಮಾತೆ ಮಹಾಲಕ್ಷ್ಮಾದೇವಿ ಇರುತ್ತಾಳೆ. ಅದರಂತೆ ಈ ಒಂದು ಕಾರ್ಯಕ್ರಮ ಇಷ್ಟು ಅದ್ದೂರಿಯಾಗಿ ನೆರವೇರಿಸಲಿಕ್ಕೆ ಭಕ್ತರ ಶಕ್ತಿಯೇ ಮಠದ ಶಕ್ತಿ. ಭಕ್ತರೇ ನನಗೆ ಎಲ್ಲವನ್ನೂ ದಯಪಾಲಿಸ್ತಾ ಇದ್ದಾರೆ. ಶ್ರೀಮಠಕ್ಕೆ ಯಾವುದು ಆದಾಯ ಕೊಡುವಂತ ಭೂಮಿ ಆಗಲಿ, ಆದಾಯ ಕೊಡುವಂತ ಭಕ್ತ ಮಕ್ಕಳಾಗಲಿ ಯಾರು ಇಲ್ಲ. ಭಕ್ತರೇ ನನಗೆ ಮಕ್ಕಳು, ಭಕ್ತರೇ ನನಗೆ ಐಶ್ವರ್ಯ, ಭಕ್ತರೇ ನನಗೆ ಸಂಪತ್ತು. ಈ ಕಾರ್ಯಕ್ರಮದಲ್ಲಿ ಈ ಒಂದು ಮೂಮೆಂಟ್ ಅನ್ನಾಗಲಿ ಅಥವಾ ಈ ಮಠದ ಒಂದು ಈ ಏನು ಹತ್ರಾಸಿನ ಕೆಲಸ ಏನದಲ್ಲ, ನಮ್ಮ ಶಂಕರ್ ಬೋಳನ್ನವರು ಅಪ್ಪಾಜಿ ನಾ ಕೊಡ್ತಾ ಇದ್ದೀನಿ, ಏನು ಚಿಂತೆ ಮಾಡಬೇಡ್ರಿ, ನನಗೆ ಆಶೀರ್ವಾದ ಮಾಡ್ರಿ ಅಂತ ಹೇಳಿ ಒಂದು 6 ತಿಂಗಳ ಹಿಂದೆ ಹೇಳಿದಾಗ ಆ ಭಗವಂತ ರೇಣುಕರು ಮುರುಗೇಂದ್ರ ಮಹಾಸ್ವಾಮಿಗಳು ಅವರ ಕುಟುಂಬಕ್ಕೆ ಆಯುರ ಆರೋಗ್ಯ ಐಶ್ವರ್ಯ ಸಂಪತ್ತನ್ನು ದಯಪಾಲಿಸಲಿ ತಿಳಿಸಿಕೊಂಡು ಹೇಳ್ತಾ.